Ladies and gentle guys, ನಮಸ್ಕಾರ. ನಾನು ಸುರೇಶ್ ಶೆಟ್ಟಿ. ನೀವು ನೋಡ್ತಾ ಇರೋದು ಟೇಸ್ಟ್ ಆಫ್ ಉಪಹಾರ. ರೆಸ್ಟೋರೆಂಟಲ್ಲಿ ದೊರೆಯುವಂಥ ಪಿಜ್ಜಾವನ್ನು ನಿಮ್ಮ ಮುಂದೆ ತಗೊಂಬಂದಿದ್ದೀನಿ. ಪಿಜ್ಜಾ ಬೇಸು, ಪಿಜ್ಜಾ ಮತ್ತು ಪಿಜ್ಜಾ ಸಾಸ್. ಈ ವಿಡಿಯೋನ ನೀವು ಪೂರ್ತಿ ನೋಡ್ಬಿಟ್ರೆ ನೀವು ಪಿಜ್ಜಾ ಹಂಡ್ರೆಡ್ ಪರ್ಸೆಂಟ್ ಪಿಜ್ಜಾ ಮಾಡೋದು ಕಲ್ತ್ಕೊಂತೀರಾ. ತುಂಬ ಈಸಿಯಾಗಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಗೈಸ್. ಇವಾಗ ನಾವು ಪಿಜ್ಜಾ ಬೇಸ್ ಮೇಲೆ ಸಾಸ್ ಹಾಕ್ಕೊಂಡಿದ್ದೀವಲ್ಲ, ಪಿಜ್ಜಾ ಸಾಸು, ಅದು ರೆಡಿಮೇಡ್ ಸಿಗುತ್ತೆ, ಅದು ನೀವು ತಗೊಳ್ಳಿ. ಪಿಜ್ಜಾ ಬೇಸಿಗೆ ನೀವು ಬೇಸ್ ರೆಡಿ ಮಾಡ್ಕೊಬೇಕಾದ್ರೆ ಮೈದಾ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ಹಾಲು, ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು, ಸ್ವಲ್ಪ ಸೋಡಾ, ಕುಕ್ಕಿಂಗ್ ಸೋಡಾ ಇಲ್ಲ ಅಂದ್ರೆ ಈಸ್ಟ್ ಬರುತ್ತೆ, ಸ್ವಲ್ಪ ಈಸ್ಟನ್ನು ಹಾಕೊಂಡು ಡೌ ರೆಡಿ ಮಾಡಿ ಡೌನ ಒಂದು ಅರ್ಧ ಗಂಟೆ ಒಂದ್ ಸ್ವಲ್ಪ ಒಂದಷ್ಟು ದಪ್ಪ ಉಂಡೆ ಹಾಕ್ಬಿಟ್ಟು ಸೈಡ್ಗೆ ಇಟ್ಬಿಡಿ. ಅದು ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ಆ ಡೌನ ಈ ರೀತಿ ಎತ್ಕೊಂಡು ಚಪಾತಿ ಥರ ಉಜ್ಕೊಳ್ಳಿ. ಮಂದ ಬೇಕಾದರೆ ಮಂದ ಮಾಡ್ಕೊಳ್ಳಿ. ಇದು ನಾನು ಮಂದ ಮಾಡಿಲ್ಲ, ತುಂಬ ತೆಳುವಾಗಿ ಮಾಡಿಕೊಂಡು ಅರ್ಧ ಗಂಟೆ ಆಚೆ ಬಿಟ್ಬಿಡ್ಬೇಕು ಗೈಸ್. ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಓವನ್ ಇಲ್ಲ ಅಂದರೆ ನೀವು ಚಪಾತಿ ಹೆಂಚ್ ಮೇಲೂ ಸಹ ಮಾಡ್ಕೊಬೋದು. ಈ ರೀತಿಯಾಗಿ ಚಪಾತಿ ಉಜ್ಕೊಂಡು ಅದನ್ನ ಮೇಲೆ ಸ್ಪೂನಲ್ಲಿ ಟೂತ್ ಪಿಕ್ಕು ಅಥವಾ ನಿಮ್ಮ ಹತ್ರ ಪೋಕ್ ಸ್ಪೂನ್ ಇದ್ರೆ ಅದನ್ನು ತೂತುಗಳು ಮಾಡ್ಕೊಳ್ಳಿ. ಆ ರೀತಿ ಆದಮೇಲೆ ಮಯ ಸಾಸ್ ಹಾಕಿ, ಮಯೋನೀಸು ಸಾಸ್ ಹಾಕ್ಬಿಟ್ಟು ಅದ್ರ ಮೇಲೆ ಪನ್ನೀರು, ಕಾರ್ನು, ಏನು ತರಕಾರಿ ಹಾಕ್ಬೇಕು ಎಲ್ಲ ತರಕಾರಿ ಹಾಕ್ಬಿಟ್ಟು ಅದ್ರ ಮೇಲೆ ಚೀಸ್ ಹಾಕಬೇಕು. ನಿಮ್ಮ ಹತ್ರ ಮೊಸರೆಲ್ಲ ಚೀಸ್ ಇದ್ರೆ ಮೊಸರೆಲ್ಲ ಹಾಕಿ, ಅಥವಾ ಚೀಸ್ ಬ್ಲಾಕ್ಸ್ ಇದ್ರೆ ಚೀಸ್ ಬ್ಲಾಕ್ಸ್ ಯಾವುದನ್ನ ಹಾಕೊಳ್ಳಿ. ನಿಮ್ಮ ಹತ್ರ ಯಾವ್ದು ಅವೈಲೇಬಲ್ ಇದೆಯೋ ಅದನ್ನ ಹಾಕೊಂಡು ಈ ರೀತಿಯಾಗಿ ಸಿದ್ಧಪಡಿಸ್ಕೊಳ್ಳಿ. ಇದು ಸರಿ ಆಯ್ತಲ್ಲ. ಇವಾಗ ನಿಮ್ಮ ಹತ್ರ ಓವನ್ ಇದ್ರೆ ಓವನಲ್ಲಿ ಇಟ್ಕೊಳ್ಳಿ. ಓವನ್ ಇಲ್ಲ ಅಂದ್ರೆ ಹೆಂಚ್ ಮೇಲೆ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಒಂದು ತಟ್ಟೆ ಮುಚ್ಬಿಡಿ, ನಿಮ್ಮ ಪಿಜ್ಜಾ ರೆಡಿ ಆಗ್ಬಿಡುತ್ತೆ. ತುಂಬ ಆರಾಮಾಗಿ ನೋಡಿ. ಈ ರೀತಿಯಾಗಿ ನಾವು ಓವನಲ್ಲಿ ಇಡ್ತಾ ಇದ್ದೀನಿ ನಾನು. ನೀವು ಆದರೆ ಹೆಂಚ್ ಮೇಲೆ ಇಡ್ಬೋದು. ಹೆಂಚ್ ಮೇಲೆ ಇಟ್ಬಿಟ್ಟು ಅದ್ರ ಮೇಲೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಹಂಗೆ ಬಿಟ್ಬಿಟ್ರೆ ರೆಡಿ ಆಗುತ್ತೆ. ಆಮೇಲೆ ಅದನ್ನು ಸಾಸ್ ಹಾಕೊಂಡು ತಿಂದರೆ ಪಿಜ್ಜಾ ಮಾಡಿದೆ ಅನ್ನೋ ಖುಷಿ ನಿಮ್ಗೆ ಇರುತ್ತೆ. ನಿಮ್ಮ ಮನೆಯವ್ರಿಗೂ ನಮ್ಮ ಮನೇಲೇ ಪಿಜ್ಜಾ ಮಾಡ್ಕೊಂಡು ತಿನ್ನುವ ಅನ್ನೋ ಖುಷಿ ನಿಮ್ಗೆ ಇರುತ್ತೆ. ಆಮೇಲೆ ಹೆಲ್ದಿ ಫುಡ್ ತಿನ್ನುವ ಅನ್ನೋ ಖುಷಿ ಕೂಡ ನಿಮ್ಗೆ ಇರುತ್ತೆ. So ladies and gentle guys, ಈ ರೀತಿಯ ತೆಳ್ಳಗೆ ಮಾಡ್ಕೊಳೋದ್ರಿಂದ ಬೇಸು ತುಂಬ ಚೆನ್ನಾಗಿರುತ್ತೆ. ಆ ಸೈಡಲ್ಲೆಲ್ಲ ಬೇಸ್ ಇರುತ್ತಲ್ಲ, ಆ ದಪ್ಪ ದಪ್ಪ ಉಂಡೆ ಏನು ದಪ್ಪ ದಪ್ಪ ಇರುತ್ತಲ್ಲ ಸೈಡೆಲ್ಲ, ಅದು ಇರೋದಿಲ್ಲ. ಇದೇನಾಗುತ್ತೆ ಅಂದ್ರೆ ನೀವು ಪೂರ್ತಿಯಾಗಿ ಈ ಬೇಸನ್ನ ತಿನ್ಬಿಡ್ತೀರಾ. ರೊಟ್ಟಿನ, ಪಿಜ್ಜಾ ಬೇಸ್ ಇದೆಯಲ್ಲ, ಪೂರ್ತಿ ರೊಟ್ಟಿ ತಿಂತೀರಾ. ಅದಕ್ಕೆ ನಾನು ನಿಮಗೆ ತೆಳ್ಳಗೆ ಮಾಡಿ ತೋರಿಸಿದ್ದು. ಸೊ ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಲ್ದಿ ಫುಡ್ ತಿನ್ನಿ, ಹೆಲ್ದಿ ಆಗಿರಿ. ಪಿಜ್ಜಾ ಮಾಡೋದು ಇಷ್ಟು ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ, ಅದರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Thank you so much.